ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗವು ಸಿದ್ಧಪಡಿಸಿ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿರುವ ಜಾತಿಗಣತಿ ವರದಿಯನ್ನು ನೇಕಾರ ಸಮುದಾಯವು ಸ್ವಾಗತಿಸುತ್ತದೆ ಎಂದು ಕರ್ನಾಟಕ ರಾಜ್ಯ ನೇಕಾರ ಸಂಘದ ರಾಜ್ಯಾಧ್ಯಕ್ಷರಾದ ಬಿ ಎಸ್ ಸೋಮಶೇಖರ್ ತಿಳಿಸಿದರು.
ಈ ದಿನ ಜಾತಿ ಗಣತಿ ಒಂದು ಪತ್ರಿಕಾಗೋಷ್ಠಿಯನ್ನ ಒಂದು ಈ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಹಿಂದೆ ರಾಜ್ಯ ಸರ್ಕಾರವು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಜಾತಿ ಗಣತಿಯನ್ನು ಹಮ್ಮಿಕೊಂಡು ಇತ್ತೀಚೆಗೆ ಬಿಡುಗಡೆ ಮಾಡಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಜಾತಿ ಗಣತಿ ಸರ್ಕಾರ ಮಾಡಿರೋದು ನಾವು ಸ್ವಾಗತ ಮಾಡ್ತೇವೆ. ಯಾಕಂದರೆ ಜಾತಿ ಗಣತಿ ಎಲ್ಲ ಸಮುದಾಯಗಳ, ಸಣ್ಣ ಪುಟ್ಟ ಸಮುದಾಯಗಳಿಗೆ ತುಂಬ ಅವಶ್ಯಕತೆ ಇದೆ. ಯಾಕಂದರೆ ಯಾವುದೇ ಒಂದು ಅನುದಾನ ಇರ್ಬೋದು, ಪ್ರಾಮುಖ್ಯತೆ ಇರ್ಬೋದು, ಯಾವುದೇ ಒಂದು ಕೊಡಬೇಕಂದ್ರೆ ಜಾತಿ ಗಣತಿ ತುಂಬ ಅವಶ್ಯಕತೆ ಇದೆ. ಆದರೆ ಮೊನ್ನೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮಾಡಿರೋ ಜಾತಿ ಗಣತಿ ನಮ್ಮದು ವಿರೋಧ ಇದೆ. ಯಾಕಂದರೆ ನಮ್ಮ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ಮೂವತ್ತೊಂದು ಜಿಲ್ಲೆಯಲ್ಲೂ ನಾವು ಸುಮಾರು ಐವತ್ತು ಲಕ್ಷ ಜನಸಂಖ್ಯೆ ಹೆಚ್ಚು ಜನಸಂಖ್ಯೆ ನಾವಿದ್ದೇವೆ. ಆದರೆ ಮೊನ್ನೆ ಪ್ರಕಟಣೆ ಮಾಡಿರೋ ಪ್ರಕಾರ ಒಂಬತ್ತು ಲಕ್ಷದ ಇಪ್ಪತ್ತೆಂಟು ಸಾವಿರ ಮಾತ್ರ ನಮೂದಾಗಿದೆ. ಇದನ್ನು ನಾವು ವಿರೋಧ ಮಾಡಿದ್ದೇವೆ. ಈಗಾಗಲೇ ಸರ್ಕಾರಕ್ಕೂ ನಾವು ಈಗಾಗಲೇ ನಾವು ಬೆಂಗಳೂರು ಮಹಾನಗರದಲ್ಲಿ ಪ್ರೆಸ್ ಕ್ಲಬ್ಬಲ್ಲೂ ನಾವು ಪ್ರೆಸ್ ಮೀಟ್ ಮಾಡಿ ಇದು ವಿರೋಧವನ್ನು ವ್ಯಕ್ತಪಡಿಸಿದ್ದೇವೆ. ನಾವು ನೇಕಾರ ಸಮುದಾಯಗಳ ಒಕ್ಕೂಟದ ಪ್ರಮುಖರು, ಮುಖಂಡರು, ನೇಕಾರ ಸಮುದಾಯಗಳ ಮಠಾಧೀಶರು ಎಲ್ಲರೂ ಸುಮಾರು ಮೂರ್ನಾಲ್ಕು ಸಭೆಗಳನ್ನು ಸೇರಿ ನಾವೇ ಒಂದು ಪ್ರತ್ಯೇಕವಾಗಿ ಒಂದು ಆ್ಯಪನ್ನು ಬಿಡುಗಡೆ ಮಾಡಿ, ಆಮೇಲೆ ಮ್ಯಾನ್ಯಲನ್ನು ಈಗಾಗಲೇ ಮ್ಯಾನ್ಯಲ್ ನಿಮ್ಮ ಕೈಗೆ ಸೇರಿದೆ ಅಂತ ತಿಳ್ಕೊಂಡಿದ್ದೇನೆ. ಇದೇ ರೀತಿ ಕೊಟ್ಟಿದ್ದು ಕೊಟ್ಟಿದ್ದಾರೆ. ಇದೇ ರೀತಿ ನಾವು ಇಡೀ ರಾಜ್ಯದಂತ ಈಗಾಗಲೇ ಏಳೆಂಟು ಜಿಲ್ಲೆ ನಾವು ಪ್ರವಾಸ ಮಾಡಿದ್ದೇವೆ. ನಿನ್ನೆ ಹಾಸನ ಜಿಲ್ಲೆ ಪ್ರವಾಸ ಮಾಡಿದ್ದೇವೆ, ಇವತ್ತು ಚಿಕ್ಕಮಗಳೂರು ಜಿಲ್ಲೆ ಪ್ರವಾಸ ಮಾಡ್ತಾ ಇದ್ದೇವೆ. ಮೂವತ್ತೊಂದು ಜಿಲ್ಲೆನಲ್ಲೂ ಇನ್ನೂರ ಇಪ್ಪತ್ತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲೂ ಎಲ್ಲ ಹೋಬಳಿಗಳಲ್ಲಿ ಗ್ರಾಮ ಮಟ್ಟದಲ್ಲಿ ಒಂದು ಮನೆ ಬಿಡದೆ ನೇಕಾರ ಸಮುದಾಯದವರು ಒಂದು ಜಾತಿ ಗಣತಿ ಮಾಡೋದಕ್ಕೆ ನಾವು ಮೂರು ತಿಂಗಳು ನಾವು ಟೈಮನ್ನು ಇಟ್ಕೊಂಡು ನಾವು ಹೊರಟಿದ್ದೇವೆ. ಈ ಒಂದು ಮಹತ್ವದ ಕಾರ್ಯಕ್ಕೆ ಎಲ್ಲ ಪತ್ರಿಕೆ ಪತ್ರಿಕೆ ಮಾಧ್ಯಮದವರು ಸಹಕಾರ ನೀಡಬೇಕಂತ ವಿನಂತಿ ಮಾಡ್ತಾ ಇದ್ದಾನೆ. ಹಾಗೆ ಮೊನ್ನೆ ರಾಜ್ಯ ಸರ್ಕಾರವು ಮರು ಸಮೀಕ್ಷೆ ಮಾಡ್ತೀವಿ ಅಂತ ಹೇಳಿದ್ದಾರೆ, ಕೇಂದ್ರ ಸರ್ಕಾರದವರು ಹೇಳಿದ್ದಾರೆ, ಅದು ನಾವು ಸ್ವಾಗತ ಮಾಡ್ತೇವೆ. ಏನು ಈ ಒಂದು ನೇಕಾರ ಸಮುದಾಯಗಳ ಒಕ್ಕೂಟದಿಂದ ನಾವು ಪ್ರತ್ಯೇಕವಾಗಿ ಆ್ಯಪ್ ಬಿಡುಗಡೆ ಮಾಡಿ ಈಗಾಗಲೇ ಶುರು ಮಾಡಿದ್ದೇವೆ. ನಮ್ಗೆ ಸಹಕಾರ ಕೊಡಿ ಅಂತೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿರುವ ನೇಕಾರ ಸಮುದಾಯಗಳ ಜನಸಂಖ್ಯೆಯನ್ನ ದಾಖಲಿಸುವಲ್ಲಿ ಆಯೋಗವು ಕೈಗೊಂಡಿರುವ ಕ್ರಮವು ಅವೈಜ್ಞಾನಿಕವಾಗಿದೆ. ಆಯೋಗವು ಸರ್ಕಾರಕ್ಕೆ ಸಲ್ಲಿಸಿರುವ ವರದಿಯಲ್ಲಿನ ಅಂಕಿಅಂಶಗಳು ಸಮುದಾಯಕ್ಕೆ ದೊಡ್ಡ ಆಘಾತವನ್ನ ತಂದೊಡ್ಡಿದೆ ಎಂದರು.
ಯಾವುದೇ ಸರ್ಕಾರ ಬಂದರೂ ಹಿಂದುಳಿದ ವರ್ಗದವರಿಗೆ ಮಾನ್ಯತೆ ಕೊಟ್ಟಿಲ್ಲ. ಹಿಂದುಳಿದ ವರ್ಗದವರಿಗೆ ಯಾವುದೇ ಒಂದು ಇದನ್ನು ನಮಗೆ ಸಹಕಾರ ನೀಡಿಲ್ಲ. ಹಾಗಾಗಿ ಈಗ ನಮ್ಮ ರಾಜ್ಯಾಧ್ಯಕ್ಷರು ಇಡೀ ರಾಜ್ಯದಲ್ಲಿ ಈ ಒಂದು ಇದನ್ನು ಹಮ್ಮಿಕೊಂಡಿದ್ದಾರೆ. ಇದನ್ನು ನಡೆಸಬೇಕು, ನಾನು ಇಡೀ ರಾಜ್ಯದಲ್ಲಿ ಓಡಾಡಿ ನಮ್ಮ ಸಮೀಕ್ಷೆ ಮಾಡಿ ರಾಜ್ಯಕ್ಕೆ ಇದನ್ನು ಕಳಿಸ್ಕೊಡ್ಬೇಕು, ನಮಗೆ ಮಾನ್ಯತೆ ಕೊಡಬೇಕು. ಯಾವುದೇ ಸರ್ಕಾರ ಬಂದರೂ ಕೂಡ ರಾಜಕೀಯದಲ್ಲಾಗಲಿ ಬೇರೆ ಇನ್ನೊಂದರಲ್ಲಾಗಲಿ ಯಾವುದರಲ್ಲೇ ಆದರೂ ಕೂಡ ನಮಗೆ ಮಾನ್ಯತೆ ಇರಬೇಕು ಅನ್ನೋ ಒಂದು ಉದ್ದೇಶದಿಂದ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರು ಮತ್ತು ಎಲ್ಲ ಮುಖಂಡರುಗಳು ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಿಗೂ ಹೋಗಿದ್ದಾರೆ. ಆದ್ದರಿಂದ ತಾವು ನಮಗೆ ನೋಡಿ, ನಮಗೆ ಒಂಬತ್ತು ಲಕ್ಷದ ಹದಿನೆಂಟು ಸಾವಿರ ಮಾತ್ರ ಸರ್ಕಾರ ಅದನ್ನು ಆಗಿದೆ ನಿಮ್ಮದು ಹಿಂದುಳಿದ ವರ್ಗ ಅಂತ ಸೇರಿಸಿದ್ದಾರೆ.
ಇಪ್ಪತ್ತೆಂಟು ಸಾವಿರ ಒಂಬತ್ತು ಲಕ್ಷ.
ಇಪ್ಪತ್ತೆಂಟು ಸಾವಿರ, ಒಂಬತ್ತು ಲಕ್ಷದ ಇಪ್ಪತ್ತೆಂಟು ಸಾವಿರ ಮಾತ್ರ ಸೇರಿಸಿದ್ದಾರೆ. ಅದನ್ನು ನಾವು ವಿರೋಧ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಅದು ಸರ್ಕಾರನೂ ಈಗ ಒಪ್ಕೊಂಡಿದೆ, ಮರು ಇದನ್ನು ಮಾಡ್ತೀನಿ ನಾವು ಅಂತ ಒಪ್ಕೊಂಡಿದ್ದಾರೆ. ಹಾಗಾಗಿ ನಾವೇ ಕೂಡ ಪ್ರೈವೇಟಾಗಿ ನಾವು ನಮ್ಮ ಸಮ್ಮ ಸಂಬಂಧಗಳನ್ನ ಎಲ್ಲೆಲ್ಲಿದೆ ಜಿಲ್ಲೆನಲ್ಲೆಲ್ಲ ನಾವು ಇದನ್ನು ಮಾಡಿ ಕಳಿಸ್ಕೊಡೋಣ ಅಂತೇಳಿ ಒಂದು ಸಂಕಲ್ಪನ ಮಾಡಿದ್ದಾರೆ, ಅದಕ್ಕೆ ಹೊರಟಿದ್ದಾರೆ. ಅದಕ್ಕೆಲ್ಲ ಇಂಪಾರ್ಟೆಂಟ್, ಮುಖ್ಯವಾಗಿ ನಿಮ್ಮ ಸಹಕಾರ ನಮಗೆ ಅತಿ ಮುಖ್ಯ. ನೀವಿಲ್ದಲೇ ನಾವು ಯಾವುದೇ ರೀತಿ ಮುಂದುವರಿಯೋಕ್ಕಾಗೋದಿಲ್ಲ, ಮುಂದಕ್ಕೆ ಹೋಗೋಕ್ಕಾಗಲ್ಲ, ಸರ್ಕಾರಕ್ಕೆ ನಮ್ಮ ಬೇಡಿಕೆನ ಕೊಡೋದಕ್ಕೂ ಆಗೋದಿಲ್ಲ. ಹಾಗಾಗಿ ನಿಮ್ಮನ್ನು ನಿಮ್ಮನ್ನು ಕೈ ಮುಗಿದು ಕೇಳ್ಕೊಳ್ತೇವೆ, ನಿಮ್ಮ ಹೆಚ್ಚಿನ ಒಂದು ಪ್ರೋತ್ಸಾಹ ನಮಗಿರಬೇಕು, ನಿಮ್ಮಿಂದ ಪ್ರಚಾರ ಆಗಬೇಕು, ಸರ್ಕಾರಕ್ಕೆ ಮುಟ್ಟಬೇಕು ನಿಮ್ಮಿಂದ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ಶಿವರಾಮ್, ಜಗದೀಶ್, ಶಿವಪ್ಪ ಶೆಟ್ಟಿ, ಹಿಂದೂ ಕುಮಾರ್, ಪುಷ್ಪಾ, ತನುಜಾ, ಶಿವಶಂಕರ್, ವಿನೋದ್ ಬೊಗಸೆ, ಹೇಮಲತಾ ಉಪಸ್ಥಿತರಿದ್ದರು.